ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ ಆಗಿರ್ಬೋದು, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಅವರ ಒಂದು ಆ, ಕಾನೂನುಬದ್ಧವಲ್ಲದ ಮಾರ್ಗದಿಂದ ಏನು ಸಾಲ ವಸೂಲಾತಿ ಮಾಡ್ತಾ ಇದ್ದಾರೆ, ಅನೇಕ ಜನ ಪಬ್ಲಿಕ್ಕಿಗೆ ತೊಂದರೆ ಆಗಿದೆ ಅಂತಕ್ಕಂಥದ್ದು ಕಂಪ್ಲೇಂಟ್ಸ್ ಬಂದಿತ್ತು. ಆ ಕಂಪ್ಲೇಂಟ್ ಕುರಿತಾಗಿ ನಾವು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ತಾಲೂಕು ಆಫೀಸಲ್ಲಿ ಎಲ್ಲ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಅವರದ್ದು ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಎಲ್ಲ ಏರಿಯಾ ಮ್ಯಾನೇಜರ್ ಆಗಿರ್ಬೋದು, ರೀಜನಲ್ ಮ್ಯಾನೇಜರ್ಸ್ಗಳು ಎಲ್ಲ ಬಂದಿದ್ದರು. ಅವರಿಗೆ ನಾವು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಎಲ್ಲ ಮೇಲಾಧಿಕಾರಿಗಳ ಒಂದು ಅನುಮತಿಯಂತೆ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸಾಲ ವಸೂಲಾತಿ ಮಾಡುವಂತಹ ಒಂದು ಅನುಸರಿಸಬೇಕಾದ ಕ್ರಮಗಳಾಗಿರ್ಬೋದು, ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ಯಾವ ಸಮಯದಲ್ಲಿ, ಸ- ಈಗ ಫಾರ್ ಎಕ್ಸಾಂಪಲ್ ಬೆಳಗ್ಗೆ ವರ್ಕಿಂಗ್ ಅವರ್ಸ್ ಬೆಳಗ್ಗೆಯಿಂದ ಸಾಯಂಕಾಲ ಐದು ಗಂಟೆ ಐದೂವರೆ ಒಳಗಡೆ ಮಾತ್ರ ಸಾಲ ವಸೂಲಾತಿ ಮಾಡಬೇಕು. ಮತ್ತು ಯಾರೂ ಸಹ ಪಬ್ಲಿಕ್ ಶೇಮಿಂಗ್ ಮಾಡೋದಾಗಿರ್ಬೋದು ಅಥವಾ ಸಾಲವನ್ನು ಕೊಟ್ಟಂತಹ ಕಸ್ಟಮರ್ಸ್ಗೆ ಸಾರ್ವಜನಿಕವಾಗಿ ಅವರನ್ನು ಬೈಯೋದಾಗಿರ್ಬೋದು, ಅನೇಕ ಗುಂಡಾಗಳನ್ನ ಕಳಿಸ್ಬಿಟ್ಟು ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಅನೇಕ ವರದಿಗಳೆಲ್ಲ ಬಂದಿದ್ವು. ಆ ಥರ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಅವರಿಗೆ ನಾವು ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೀವಿ. ಆ ಥರ ಏನಾದರೂ ಕಂಡು ಬಂದರೆ ಅವರ ಲೈಸೆನ್ಸನ್ನು ಸಹ ರದ್ದು ಮಾಡ್ತೀವಿ ಅಂತಕ್ಕಂಥದ್ದು ಕೊಟ್ಟಿದ್ದೀವಿ. ಅಟ್ the same time ಅವರು ಸಹ ಒಂದಿಷ್ಟು ಕನ್ಸರ್ನ್ಸ್ಗಳನ್ನು ಹೇಳಿದರು. ಸೊ ಏನಂದರೆ, ಮೂರನೇ ವ್ಯಕ್ತಿಗಳು ಕಸ್ಟಮರ್ಸ್ಗಳ ಹೆಸರಲ್ಲಿ ಸಾಲ ತೆಗೆದುಕೊಂಡು ಆ, ಸಾಲ ಮರುಪಾವತಿ ಟೈಮಲ್ಲಿ ಸ್ವಲ್ಪ ಗಲಾಟೆ ಮಾಡ್ತಾರೆ ಅಂತಕ್ಕಂಥದ್ದು, ಅಂಥದ್ದು ಸಹ ಕಸ್ಟಮರ್ಸ್ ಯಾರು ಮಾಡಕೂಡ್ದು. ಮತ್ತು ಆ, ಯಾವುದೇ ಒಂದು ಆ, ಸಾಲ ಮನ್ನಾ ಆಗ್ತದೆ ಅಂತಕ್ಕಂಥದ್ದು ಒಂದು ಗಾಳಿ ಸುದ್ದಿಯನ್ನು ಹಬ್ಸಿದ್ದಾರೆ. ಸೊ ಆ ಥರ ಸುದ್ದಿಗಳಿಗೆ ಯಾರು ಕಿವಿಗೊಡಬೇಡಿ. ಸೊ ನಿಮಗೆ ಸಾಲ ಮರುಪಾವತಿಗೆ ಕಾನೂನಾತ್ಮಕವಾಗಿ ಏನು ಟೈಮ್ ಎಕ್ಸ್ಟೆನ್ಷನ್ ಇದೆ, ಆ ಟೈಮ್ ಎಕ್ಸ್ಟೆನ್ಷನಲ್ಲಿ ತಾವು ಸಾಲ ಮರುಪಾವತಿ ಮಾಡಿ. ಯಾರೂ ಸಹ ನಿಮ್ಮನ್ನು ಹಿಂಸೆ ಮಾಡಲ್ಲ, ಬಟ್ ನೀವೇ ಸಹ ಸುಮೋಟಿವ್ ಆಗಿ ಆ, ವಾಪಸ್ ಸಾಲ ಮರುಪಾವತಿ ಮಾಡ್ಬೇಕಂತಕ್ಕಂಥ ಇನ್ಸ್ಟ್ರಕ್ಷನ್ಸನ್ನು ಅವ್ರಿಗೆ ಕೊಟ್ಟಿದ್ದೀವಿ.
ಎಷ್ಟು ಫೈನಾನ್ಸ್ ಇದೆ ಸಿಂಧನೂರಲ್ಲಿ ಸರ್?
ಸೊ ಸುಮಾರು ಒಂದು ಇನ್ನೂರಕ್ಕೂ ಅಧಿಕ ಫಿನಾನ್ಸ್ ಕಂಪ್ನಿಗಳಿದ್ದಾವೆ. ಸ್ಮಾಲ್ ಫೈನಾನ್ಸ್ಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, ಮತ್ತು ಬ್ಯಾಂಕ್ ಸ್ಪಾನ್ಸರ್ಡ್ ಫೈನಾನ್ಸ್ಗಳು ಎರಡುನೂರಕ್ಕೂ ಅಧಿಕ ಇದ್ದಾವೆ.
ಎಷ್ಟು ಕೋಟಿ ಟರ್ನ್ ಓವರ್ ಸರ್ ಇದು ಬಡ್ಡಿ?
ಅಲ್ಲ, ಅದು ಕೋಟಿಗಳ ಲೆಕ್ಕವನ್ನು ನಾವು ಅವ್ರ ಲೆಕ್ಕ ಕೇಳಿದ್ದೀವಿ. ಈಗ ಸುಮಾರು ಕೋಟಿಗಳಲ್ಲಿ ಆಗತ್ತೆ, ಅದು ಒಂದು ಐದಾರು ಕೋಟಿಗಿಂತ ಹೆಚ್ಚಿಗೆ ಇರ್ಬೋದು. ಅದು ಲಿಸ್ಟ್ ಬಂದ ಮೇಲೆ ಫೈನಲ್ ಫಿಗರ್ ಹೇಳಲಿಕ್ಕೆ ಅನುಕೂಲ ಆಗುತ್ತೆ.